ಎಲ್ರಿಗೂ ಕೂಡ ನಮಸ್ತೆ. ಬರ ಪರಿಹಾರ ಜಮವಾದ ರೈತರ ಪಟ್ಟಿ ಬಿಡುಗಡೆ. ಈ ಪಟ್ಟಿಯಲ್ಲಿ ಹೆಸರು ಇದ್ದವರಿಗೆ ಮಾತ್ರ ಮೂರನೇ ಕಂತಿನ ಹಣ ಬರುತ್ತದೆ. ನಿಮ್ಮ ಹೆಸರು ಇದೆ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮರೆತರೆ ನಿಮಗೆ ಲಾಸ್ ಅಲ್ವಾ? ಸೊ ಹಾಗಾಗಿ ಮರೆಯೋಕ್ಕೆ ಹೋಗಬೇಡಿ. 2023ನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆದಂಥ ಭೀಕರ ಬರಗಾಲದಿಂದ ರೈತರ ಬೆಳೆಗೆ ಬರ ಪರಿಹಾರ ನೀಡಲು ಕೇಂದ್ರ ಸರ್ಕಾರ ಹಣವನ್ನು ಬಿಡುಗಡೆ ಮಾಡಿದ್ದು, ಈ ಹಣವನ್ನು ಕರ್ನಾಟಕ ರಾಜ್ಯ ಸರ್ಕಾರವು ಈಗಾಗಲೇ ಕರ್ನಾಟಕ ರಾಜ್ಯದ ರೈತರ ಖಾತೆಗೆ ನೇರವಾಗಿ ಹಣ ಜಮಾ ಮಾಡಲಾಗಿದೆ. ಇದೀಗ ಅರ್ಹರ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದ್ದು, ನೀವು ಇದನ್ನು ಮೊಬೈಲ್ನಲ್ಲಿ ಚೆಕ್ ಮಾಡಿಕೊಳ್ಳಬಹುದು. ಹೇಗೆ ಅಂತ ನೋಡ್ತಾ ಹೋಗೋಣ. ಚೆಕ್ ಮಾಡಿಕೊಳ್ಳುವ ಪ್ರೋಸೆಸ್ಸನ್ನು ನೀವೇ ನೋಡ್ತಾ ಇದ್ದೀರಾ. ಸೊ ಆ ರೀತಿ ಚೆಕ್ ಮಾಡ್ಕೊಳ್ಬೋದು. ಸೊ ಕರ್ನಾಟಕ ರಾಜ್ಯ ಸರ್ಕಾರದಿಂದ 3,454 ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಸೊ ಕರ್ನಾಟಕ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಆದೇಶದಂತೆ ರಾಜ್ಯ ರೈತರಿಗೆ 3,454 ಕೋಟಿ ರೂಪಾಯಿ ಹಣವನ್ನು ರೈತರ ಖಾತೆಗೆ DBT ಮುಖಾಂತರ ಹಣವನ್ನು ವರ್ಗಾವಣೆ ಮಾಡಲಾಗಿದೆ. ವಿಪರ್ಯಾಸವೇನೆಂದರೆ ಬ್ಯಾಂಕ್ ಖಾತೆಗೆ ಆಧಾರ್ ಲಿಂಕ್ ಇದ್ದರೂ ಕೂಡ, FID link ಆಗಿದ್ದರೂ ಕೂಡ ಹಲವರ ಖಾತೆಗೆ ಏನಾಗಿದೆ, ಅಮೌಂಟ್ ಬಂದೇ ಇಲ್ಲ. ಸೊ ಅಂಥವರು ಏನು ಮಾಡಬೇಕು ಅಂತ ನಾವಿವಾಗ ನೋಡ್ತಾ ಹೋಗೋಣ. ಸೊ ನಿಮಗೆ ಆದರೂ ಕೂಡ ಎಲ್ಲ ಚೆಕ್ ನಿಮ್ಮದು ಕಂಪ್ಲೀಟ್ ಪ್ರೋಸೆಸ್ ಇದೆ, ಓಕೆ, ಎಲ್ಲ ಕೂಡ ಕರೆಕ್ಟಾಗಿದೆ, ಆದರೂ ಕೂಡ ಹಣ ಬಂದಿಲ್ಲ ಅಂದರೆ ನೀವು ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಲ್ಲ ಅಂತ ನೋಡಿ. ಲಿಂಕ್ ಇನ್ನೊಂದು ಸತಿ ಲಿಂಕ್ ಮಾಡಿಸಿ. ಆಗಿಲ್ಲ ಅಂದರೆ ತಹಶೀಲ್ದಾರ್ ಕಚೇರಿಗೆ ಒಮ್ಮೆ ಭೇಟಿ ನೀಡಿ. ಸೊ ಭೇಟಿ ನೀಡಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿ. ಸೊ ಅವ್ರಿಗೆಲ್ಲ ಅಂದರೆ ಅಧಿಕಾರಿಗಳಿಗೆ ಮಾಹಿತಿ ನೀಡದೇ ಇದ್ದರೆ ಅವ್ರಿಗೆ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಕೂಡ ಗೊತ್ತಾಗೋದಿಲ್ಲ. ಸೊ ನಂತರ ಅವಳು ಹೇಳುವ ಕ್ರಮಗಳನ್ನ ಅನುಸರಿಸಿ ನಿಮ್ಮ ಖಾತೆಗೆ ಬರ ಪರಿಹಾರ ಹಣವು ಜಮವಾಗುವಂತೆ ಮಾಡಿಕೊಳ್ಳಿ. ಸೊ ಈ ರೀತಿ ಮಾಡ್ಕೊಳ್ಳಿ. ಸೊ ಯಾರ್ದೆಲ್ಲ 2019ರ ಮೇಲೆ ಪಾಣಿ ಆಗಿದೆನೋ ಅಂಥವ್ರಿಗೆ ಅಮೌಂಟು ಬರೋದು ಲೇಟ್ ಆಗುತ್ತೆ, ಓಕೆನಾ? ಅಂಥವ್ರಿಗೆ ಮೇ ಮೇಲೆ ಬರುತ್ತೆ ಅಂತ ಹೇಳಿದರೆ, 2019ರ ಮೇಲೆ ಪಾಣಿ ಯಾರ್ದೆಲ್ಲ ಆಗಿದನೋ ಅಂಥವ್ರಿಗೆ ಮೇ ಮೇಲೆ ಬರುತ್ತೆ. ಸೊ 2019ರ ಮೇಲೆ ಬರ ಪರಿಹಾರ ಆಗಿರ್ಬೋದು, ಓಕೆನಾ? ಏನು ಬೇರೆ ಇದು ಬರ ಪರಿಹಾರ ಬಿಟ್ಟು ಮತ್ತು ಇನ್ನು PM Kisan ಆಗಿರ್ಬೋದು, ಅಂಥವ್ರಿಗೆ ಸ್ವಲ್ಪ ಹಣ ಲೇಟಾಗಿ ಬರುತ್ತೆ, ನೀವು ವೆಯ್ಟ್ ಮಾಡಿ, ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Bye, take care.